ಹಲೋ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪ ಅಂತೀರಾ, ಹೈದರಾಬಾದಿಂದ ಬೆಂಗಳೂರಿಗೆ ತಲುಪುವ ಸ್ಲೀಪರ್ ಕೋಚ್ ಬಸ್ ಡ್ರೈವರ್ ಲೈಂಗಿಕ ಕಿರುಕುಳ ಯುವತಿಗೆ. ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಯುವತಿಯ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಇದೇ ಕಾರಣಕ್ಕಾಗಿ ಡ್ರೈವರ್ ಹತ್ರ ಬಂದು, ಅಣ್ಣ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಸ್ವಲ್ಪ ಚಾರ್ಜ್ಗೆ ಹಾಕಿ ಅಂತ ಕೊಟ್ಟಿದ್ಲು ಮೊಬೈಲು. ಸ್ವಲ್ಪ ಹೊತ್ತು ಬಿಟ್ಟು ಅಣ್ಣ ನನ್ನ ಮೊಬೈಲು ಚಾರ್ಜ್ ಆಗಿದೆಯಾ ಕೊಡಿ ಅಂತ ಕೇಳಿದಾಗ, ಆಯಿತು ನೀನು ನನಗೆ ಮುತ್ತು ಕೊಡು, ಕಿಸ್ ಕೊಡು, ಹಕ್ಕು ಮಾಡ್ಕೋ, ಆಗ ನಿನಗೆ ನಿನ್ನ ಮೊಬೈಲ್ ಕೊಡ್ತೀನಿ ಅಂತ ಕಿರುಕುಳ ಕೊಟ್ಟಿದ್ದ. ಇದೇ ಸಂದರ್ಭದಲ್ಲಿ ಯುವತಿ ಹೆಂಗೋ ಮೊಬೈಲ್ ಇಸ್ಕೊಂಡು ಮನೆಯವರಿಗೆ ಫೋನ್ ಮಾಡಿ, ಅಣ್ಣ ನನಗೆ ಈ ಥರ ಲೈಂಗಿಕ ಕಿರುಕುಳ ನೀಡ್ತಾ ಇದ್ದಾನೆ ಈ ಸ್ಪೇರ್ ಡ್ರೈವರ್, ಹೆಂಗಣ್ಣ ನನಗೆ ಭಯ ಆಗ್ತಾ ಇದೆ ಅಂತ ಅಣ್ಣನ ಹತ್ರ ಅಳಲು ತೊಳ್ಕೊಂಡಿದ್ಲು ಯುವತಿ. ಯುವತಿಯ ಅಣ್ಣ ಬಂದು ಯುವತಿಯ ಅಣ್ಣ ಗಾಬರಿಗೊಂಡು ಬೆಂಗಳೂರು ತಲುಪುತ್ತಿದ್ದಂತೆ ಬಸ್ ಅಡ್ಡಗಟ್ಟಿ ಚಾಲುಕ್ಯ ಸರ್ಕಲಲ್ಲಿ ಕಾಮಕ ಡ್ರೈವರನ್ನು ಹಿಗ್ಗಾಮುಗ್ಗ ಥಳಿಸಿ ಬಟ್ಟೆ ಬಿಚ್ಚಿಸಿ ಕಾಮಕನಿಗೆ ಪೊಲೀಸರಿಗೆ ವಹಿಸಿದ್ದಾರೆ. ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿಕೊಂಡು ಎಫ್ಐಆರ್ ದಾಖಲಿಸಿದ್ದಾರೆ.
ಅಪ್ಪ ಪಬ್ಲಿಕ್ ಹೇಳ್ತಾರೆ ಹಾಕೊಂಡ್ ಸಾಯಿಸಾಕ್ರಪ್ಪ. ಅಷ್ಟೇ, ಏನು ಮಾಡಕ್ಕಾಗಲ್ಲ. ಪಬ್ಲಿಕ್ ಹೇಳ್ತಾರೆ ಹಾಕೊಂಡ್ ಸಾಯಿಸಾಕ್ರಪ್ಪ. ಬಿಡಮ್ಮ ಹೋಗ್ಲಿ, ಬಿಡಮ್ಮ, ಬಿಡು ಹೋಗ್ಲಿ, ಬಿಡಮ್ಮ ಒಂದ್ ನಿಮಿಷ ಬಿಡಮ್ಮ ನೀನು. ಸರಿ ಸರಿ ಆಯ್ತು, ಬಾರ ಬಾರಮ್ಮ ಹೋಗ್ಲಿ, ಬಾರಮ್ಮ ಹೋಗ್ಲಿ.
ಆಟೋ ಹಿಡೀರಿ ಇವ್ರೆ, ಒಂಚೂರು ಆಟೋ ಹಿಡಿಯೋ. ಏ ಇವ್ರೆ, ಒಂದು ಆಟೋ ಇಟ್ಕೊಡ್ರಿ ಇವ್ರೆ.
ಬಾರೋ, ಕ್ಯಾಮ್ರಾ ಐತಲ್ಲಿ.
ನಡಿ ಆಯ್ತು.
ನೀವು ಮಾತಾಡಿ, ನೀವು ಯಾರು?
ಅವ್ರ ಅಣ್ಣ ಅಣ್ಣ, ಸ್ವಂತ ಅಣ್ಣ.
ಯಾರಣ್ಣ?
ನಾನು ನನ್ನ ತ
ಆ ಹುಡುಗಿಯವ್ರ ಅಣ್ಣ.
ಓಕೆ ಓಕೆ ಸರಿ ಅಣ್ಣ, ಹೇಳಿ ಹೇಳಿ.
ಹಾಂ ಟ್ರೇ ಬಸ್ಸಿಂದ ಹೈದ್ರಾಬಾದಿಂದ ಬಸ್ ಬುಕ್ ಮಾಡ್ಬಿಟ್ಟು ನಮ್ಮ ಅಕ್ಕ ಕಳ್ಸೋರೆ ಇಲ್ಲಿಗೆ ಬೆಂಗ್ಳೂರ್ಗೆ.
ಹಾ ಹಾ
ಬರ್ಬೇಕಾದ್ರೆ ಏನು ಮಾಡೋನೆ, ನನ್ನ ನನ್ನ ಡ್ಯೂಟಿ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ಬಿಟ್ಟು ಅಣ್ಣ ಸೈಲೆಂಟಾಗಿ ಡೋರ್ ಓಪನ್ ಮಾಡಿದ್ದು ಅಷ್ಟೇ ಅಣ್ಣ. ನನಗೆ ಮೆಸೇಜ್ ಬಂತು ಏನಂತ ಅಣ್ಣ, ಫೋನೇ ಮಾಡಿದ್ಲು. ಫಸ್ಟು ಫೋನ್ ಹಾಕಿರೋದು ಯಾರಿಗಮ್ಮ?
ನನಗೆ ಸ್ವಿಚ್ ಆಫ್ ನಂದು.
ನಮ್ಮ ಅಮ್ಮಗೆ ಫೋನ್ ಹಾಕಿದ್ದು. ನಮ್ಮ ಅಂಕಲ್ ನನಗೆ ಫೋನ್ ಹಾಕ್ಬಿಟ್ಟು, ನಿಕ್ಕಿ ಇವ್ನು ಯಾರೋ ಹಿಂಗೆ ಮಾಡ್ತಾನೆ, ಬೇಗ ಮೆಜೆಸ್ಟಿಕ್ ಹತ್ರ ಹೋಗುವಂತ. ಒಂದು ಇಪ್ಪತ್ತೈದಕ್ಕೆ ನಾನು ಮೆಜೆಸ್ಟಿಕ್ ಬಂದ್ಬಿಟ್ಟು ಇವತ್ತು ನೈಟ್ ನಾನು ಇಲ್ಲಿದ್ದೆ ಅಣ್ಣ ಮೆಜೆಸ್ಟಿಕ್ ಹತ್ರ. ನನ್ನ ತಂಗಿ ಆಮೇಲೆ ನಾನು ನಾನು ಫೋನ್ ಹಾಕಿದ್ದು, ಏನಮ್ಮ ಆಯಿತು ಅಂತ. ಅಣ್ಣ ನಂಗೆ ಹೆಲ್ಪ್ ಮಾಡು, ಇವ್ನು ಯಾರೋ ಕೈ ಹಿಡ್ಕೊಂಡು ಮುತ್ತ ಕೊಡು ಹಿಂದೆಲೆ ಅವಳು ಅಂತಾಳಂತೆ, ಮೇರಾ ಬೈಕು ಬೋಲೆಗಾಮೆ ಅಂತ. ನನ್ನ ನನ್ನ ತಂಗಿ ಅಂದಾಳೆ. ಅಲ್ಗೂ ಸರಿ ಅಂದ್ಬಿಟ್ಟು ನನ್ನ ತಂಗಿ ಏನು ಮಾಡೋದು, ಫೋನ್ ಸ್ವಿಚ್ ಆಫ್ ಆಗೋಗೈತೆ, ಮತ್ತೆ ಚಾರ್ಜ್ ಹಾಕೋಣ ಅಂತ ಹೋಗ್ಬಿಟ್ಟು ಕೊಟ್ಟಾಳೆ. ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಟಾಳೆ. ಆವಾಗ ಫೋನ್ ಚಾರ್ಜ್ ಆಗೈತೆ. ಫೋನ್ ಚಾರ್ಜ್ ಆದ್ಮೇಲೆ ಏನು ಮಾಡ್ತಾಳೆ, ಫೋನ್ ಚಾರ್ಜ್ ಆದ್ಮೇಲೆ ಏನು ಮಾಡ್ತಾಳೆ, ಮತ್ತೆ ಹೋಗಿ ಇಸ್ಕೊಳಕ್ಕಂತ ಹೋದಾಗ ಚುಮ್ಮದೇ ಫೋನ್ ದೇಗ ಅಂತ ಹೇಳೋನೆ.
ಇವನು ಯಾರು? ಬಸ್ನವನ ಇವನು?
ಇವನ್ ಬಸ್ ಡ್ರೈವರ್, ಎರಡನೇ ಡ್ರೈವರ್ ಇವನು.
ಓ, ಬಸ್ ಎರಡನೇ ಡ್ರೈವರ್.
ಇನ್ನೊಬ್ಬ ಡ್ರೈವರು ನನ್ನ ತಂಗಿನೇ ಅಂತಲೇ ಅಂತವಳೆ ಅಣ್ಣ, ಅವನು ಇನ್ನೊಬ್ರು ಡ್ರೈವರ್ ಅವ್ರು ಅಣ್ಣ ತುಂಬ ಒಳ್ಳೆಯವರು, ಅವ್ರು ಏನು ಮಾತಾಡ್ಸೋದೇ ಇಲ್ಲ ಅಣ್ಣ, ಅವ್ರ ಪಾಡಿಗೆ ಅವ್ರು ಮಲ್ಕೊಂಡವ್ರೆ, ಅವ್ರು ಮಲ್ಕೊಂಡಾದ್ಮೇಲೆ ಇವ್ನು ಆಟ ತೋರ್ಸೋನೆ ಅಂತ ಹೇಳ್ತಾವಳೆ.
ಹಾ
ಹಾಂ, ಇವ್ನು ಡ್ರೈವರ್ ಏನು.
ಹಾ ಅಂದ್ರೆ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದಾರೆ ಬಸ್ಸಲ್ಲಿ.
ಹಾಂ, ಹಂಡ್ರೆಡ್ ಹಾಂ ರೆಡ್ಸ್ ಅಶೋಕ್ ಎಲ್ಲಿ ಅವ್ನಿಗೆ ಗೊತ್ತು ಹೆಸರು.
ಬಸ್
ನನ್ನ ಫೋನ್ ಸ್ವಿಚ್ ಆಫ್ ಆಗೈತಿಲ್ಲ, ನಾನು ತೋರಿಸ್ತಾ ಇದ್ದೆ.
ಹೈದರಾಬಾದಿಂದ ಬಂದಿರೋ ಬಸ್ಸಾ?
ಹಾಂ, ಹೈದ್ರಾಬಾದಿಂದ ಬಂದಿರೋದು.
ನಿಮ್ ತಂಗಿ ಅಲ್ಲಿಂದ ಬರ್ತಾ ಇದ್ರು, ರಾತ್ರಿ ಬಸ್ಸಲ್ಲಿ ಕಾಟ ಕೊಟ್ಟಿದ್ದಾನೆ.
ಹಾಂ, ಸ್ವಂತ ತಂಗಿ. ಹಾಂ, ನೈಟ್ ಕಾಟ ಕೊಟ್ಟಿರೋದು.
ಇವನು ಎಷ್ಟು ಗಂಟೆಗೆ ಸಿಕ್ಕಿದ ನಿಮ್ಗೆ?
ಇವಾಗ ಅಣ್ಣ ನಾನು ಅಲ್ಲಿ ಮೆಜೆಸ್ಟಿಕ್ಕು ಆರ್ಟ್ಸ್ ರೋಸ್ ಆರ್ಟ್ಸ್ ಆರ್ಟ್ಸ್ ಕ್ರಾಸ್ ಇದೈತಲ್ಲ ಕುದುರೆದು ಅದೇನೋ,
ಈಗ ಬಸ್ಸಿಂದ ಬಸ್ಸಿಂದ ಇಳ್ದಾಕಿದ್ದು.
ಹಾ
ಅದರಿಂದ ನಾನು ಅಣ್ಣ ನೈಟೆಲ್ಲ ಕಾಯ್ಕೊಂಡಿದ್ದೀನಿ ಅಣ್ಣ.
ಹಾ
ಬಸ್ ಹಂಗೆ ಬರ್ತಂತ ಅನ್ಕೊಂಡೆ, ಬಂದಿಲ್ಲ. ಅಲ್ಲಾಸಿಂದ ಆಟ ಮಾಡ್ಕೊಂಡು ಇವಾಗ ಇಲ್ಲಿ ಬಂದೆ, ಬಸ್ ಈ ಸಿಗ್ನಲಾಗಿ ನಿಂತಿತ್ತು.
ಓ, ಇಲ್ಲಿ ನಿಲ್ಸಿದ್ರಿ ಈಗ ಬಸವೇಶ್ವರ ಸರ್ಕಲ್.
ಹಾಂ, ಈ ಸಿಗ್ನಲ್ ಹತ್ರ ನಿಂತಿತ್ತು.
ಹಾ ಹಾ
ಇಲ್ಲಿ ಇಳ್ಕೊಂಡು ಇಲ್ಲಿ ಎಳ್ಕೊಂಬಂದು ಅಣ್ಣ ಇಲ್ಲಿ ಇಕ್ಕಿರೋದು ಇವನ್ನ.
ಓಕೆ ಓಕೆ ಓಕೆ
ಮಗಳನ್ನ ಕರ್ಕೊಂಡು ಹೋಗ ಹೋದ್ರೆ ಎಲ್ಲಿ ಏನ್ ಮಾಡೋಣ?
ಸರಿ, ಇವತ್ತು ಹಿಂಗೆ ಆಯ್ತು. ಇವನೊಬ್ನೇ ಇದ್ದಿದ್ರೆ ಬಸ್ಸಾಗ ಯಾರೇ ಇದ್ದಲ್ಲ.
ಅಲ್ಲ, ಇಲ್ಲ, ಅದಿರ್ಲಿ.
ನನ್ನ ತಂಗಿನೇ ಡ್ರಾಪ್ ಕೇಳಿದ್ಲಪ್ಪ.
ಏ ಒಂದ್ಸರ ಇವತ್ತು ಸಿಕ್ಕವನು ಇವನು.
ಹಾ ಹಾ ಹಾ
ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಇವನು? ಇವತ್ತು ಯಾಕಣ್ಣ ಅವನು ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಈ ಬೋಳಿ ಮಗ?
ಏನಂತ ಅವನ ಹೆಸರೇನಂತ ಒಂದು?
ಭಯ್ಯ ಜಿ ಮೇರಾ ದೀದಿ है ना, हैदराबाद से इधर आने को मेरा बड़ा दीदी आके
ಏನೋ ತಿರ್ನಂಬದ ಅಮ್ಮ ಆ ಆರಿಫ್ ಅಂತ
ಯಾ ಕ್ಯಾ ನಾಮ್?
बुकिंग करे था गाड़ी।
ಹಾ, ಆರಿಫ್.
बुकिंग करने के बाद
ಇವತ್ತು ಯಾಕಣ್ಣ ಅವನೇ?
ಆರಿಫ್ ಅಂತನಾ?
मेरा दीदी क्या करना, छोटा वाला
ನಿಂಗೆ ಕನ್ನಡ ಬರುತ್ತಾ?
ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಇವನು?
ನೀನು ಡ್ರೈವರಾ? ರೆಗ್ಯುಲರ್ ಡ್ರೈವರಾ?
ड्राइवर है, दूसरा ड्राइवर है, ड्राइवर उन्हें पहले बार ड्राइवर नहीं बोला, क्लीनर है
ಅಲ್ಲ, ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು? ಇದಕ್ಕೆ ಮೊದಲು ಎಷ್ಟು ಮಾಡಿರ್ಬೋದು ಈ ಬೋಳಿ ಮಗ?
ರೆಗ್ಯುಲರ್ ಡ್ರೈವರು.
क्लीनर करके बोलने के बाद इन्हें क्या करे, वो
ಐಸಾ ಕಿಯಾ ನಾ ತುಮ್?
ಇವತ್ತು ಯಾಕಣ್ಣ ಅವನೇ?
ಕ್ಯೂ ಕಿಯಾ ಐಸಾ? ಹಾ.
ಏಯ್ ಅಯ್ಯ ನೀನು.
ये आके ड्राइवर है, दूसरा ड्राइवर, डबल ड्राइवर है।
ಪೊಲೀಸರಿಗೆ ವಹಿಸಿದ್ದಾರೆ. ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿಕೊಂಡು ಜೈಲಿಗಟ್ಟಿದ್ದಾರೆ. ಇನ್ನು ಮೇಲಾದರೂ ಇಂಥ ಕೃತ್ಯಗಳಿಗೆ ಕಡಿವಾಣ ಹಾಕಲೇಬೇಕು, ಇಲ್ಲದಿದ್ದರೆ ಮಹಿಳೆಯರಿಗೆ ಸೇಫ್ ಇಲ್ಲ. ಇದು ನಿಮ್ಮ ವಾರಾಹಿ ಟಿವಿ, ನಿಮ್ಮ ಶಕ್ತಿ, ಇದು ನಿಮ್ಮ ಧ್ವನಿ. ನೋಡ್ತಾ ಇರಿ ನಿಮ್ಮ ವಾರಾಹಿ ಟಿವಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಮೊಟ್ಟಿಗೆ.